ವಿಜಯಪುರ ಪಟ್ಟಣದ ಚಿಕ್ಕಬಳ್ಳಾಪುರ ರಸ್ತೆಯ ನೆಲ ಬಾಡಿಗೆ ವಿಚಾರವಾಗಿ ಕಾನೂನು ರೀತಿ ಕ್ರಮ ಕೈಗೊಳ್ಳಿ, ಇಲ್ಲವಾದಲ್ಲಿ ಪುರಸಭಾ ಮುಂದೆ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಕರ್ನಾಟಕ ರಾಜ್ಯ ಅಂಬೇಡ್ಕರ್ ಸಮಿತಿ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್ ಒತ್ತಾಯಿಸಿರುತ್ತಾರೆ. ವಿಜಯಪುರ ಪಟ್ಟಣದ ಚಿಕ್ಕಬಳ್ಳಾಪುರ ರಸ್ತೆಯ ಪುರಸಭಾ ವತಿಯಿಂದ ನೆಲ ಬಾಡಿಗೆ ನೀಡಿರುವ ಅಂಗಡಿ ಮುಂದೆ ಸುದ್ದಿಗಾರರೊಂದಿಗೆ ಮಾತನಾಡಿ, ವಿಜಯಪುರ ಪುರಸಭಾ ಸದಸ್ಯರು ಹಾಗೂ ಪುರಸಭಾ ಅಧಿಕಾರಿಗಳು ನೆಲ ಬಾಡಿಗೆ ವಿಚಾರವಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಯಾರಿಗೆ ಬಾಡಿಗೆ ನೀಡಲಿ ಇದು ಪುರಸಭೆ ಎಂದು ನಾಮಫಲಕಾಗಬೇಕು. ಕೆಲ ಪುರಸಭಾ ಸದಸ್ಯರ ಹುನ್ನಾರನಿಂದ ಜಾಗವೇ ಕೈತಪ್ಪುವ ಅವಕಾಶಗಳು ಹೆಚ್ಚು ಇದೆ. ಆದ ಕಾರಣ ಇದು ಪುರಸಭೆಯ ಸ್ವತ್ತು ಎಂದು ನಾಮಫಲಕ ಹಾಕಬೇಕು. ಕಾನೂನು ರೀತಿ ನೆಲ ಬಾಡಿಗೆ ನೀಡಬೇಕು. ಇಲ್ಲವಾದಲ್ಲಿ ಪುರಸಭಾ ಮುಂದೆ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಸಿದರು. ವಿಜಯಪುರ ಪುರಸಭಾ ಸಭೆಯಲ್ಲಿ ತೀರ್ಮಾನವಾದಂತೆ ಪುರಸಭಾ ಜಾಗಗಳಿಗೆ ಪುರಸಭೆ ಸ್ವತ್ತು ಎಂದು ನಾಮಫಲಕ ಹಾಕಬೇಕು. ಪಟ್ಟಣದ ವ್ಯಾಪ್ತಿಯಲ್ಲಿ ಇರುವ ಪುರಸಭೆಯ ಎಲ್ಲಾ ಖಾಲಿ ಜಾಗಗಳಿಗೆ ಪುರಸಭಾ ಸತ್ತು ಎಂದು ನಾಮಫಲಕ ಅಳವಡಿಸಿ ಎಂದು ಒತ್ತಾಯಿಸಿದರು.
ಒಂದು 10 ನಿಮಿಷ ಪ್ಲೀಸ್ ಸೇರ್ಕೊಂಡ್ರೆ ನಾನು ಆಯ್ತು ಸೇರ್ಪಿಸ್ತಾನೆ, ನಾನು ಸೇರ್ಪಿಸ್ತಾನೆ. ಎಲ್ಲ ಇದ್ದಕ್ಕೆ ಬರ್ರಿ, ಗೇಟ್ ಹಾಕಿ
ಆಯ್ತು.
ಸೇರ್ಸ್ಕೊಂಡು. ಇದು ಸೊತ್ತು ಕೋಟೆ ಅಂತ ಬೆಲೆ ಬಾಳುವಂಥ ಸೊತ್ತು ಇದು.
ಕರೆಕ್ಟ್ ತಕೊಂಡು.
ಸರ್, ಈ ಸೊತ್ತು ಬಂದು ವಿಜಯಪುರ ಪುರಸಭೆ ಸೊತ್ತು. ಇದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಜಾಗ ಆಗಿದೆ. ಇದು ಎಲ್ಲ ಪುರಸಭೆಯ ಸದಸ್ಯರು ಹೇಳ್ತಾರೆ ಸಭೆಗಳಿಗೆಲ್ಲ, ಪುರಸಭೆ ಸೊತ್ತು ಎಲ್ಲೆಲ್ಲಿ ಇದೆಯೋ ಆ ಜಾಗದಲ್ಲಿ ಪುರಸಭೆ ನಾಮಫಲಕ ಬೋರ್ಡ್ ಹಾಕೊಳ್ಬೇಕು, ಕಾಂಪೌಂಡ್ ಹಾಕಬೇಕು ಅಂತ ಹೇಳ್ಬಿಟ್ಟು ಪುರಸಭೆ ಎಲ್ಲ ಸದಸ್ಯರು ಹೇಳ್ತಾರೆ. ಆದರೆ ಪುರಸಭೆ ಸದಸ್ಯರಾಗಲಿ ಅಥವಾ ಪುರಸಭೆ ಮುಖ್ಯಾಧಿಕಾರಿಗಳಾಗಲಿ ಪುರಸಭೆ ಸಿಬ್ಬಂದಿ ಆಗಲಿ ಇದರ ಬಗ್ಗೆ ಗಮನ ಹರಿಸ್ತಿಲ್ಲ. ಕಾರಣ ಏನಂತ ಹೇಳಿದಂದರೆ, ಕೆಲವು ಪುರಸಭಾ ಕೈವಾಡಗಳ ಸದಸ್ಯರ ಕೈವಾಡ ಇರ್ಬೋದು ಅಂತ ನಮ್ಮ ಅನಿಸಿಕೆ ಇರ್ತದೆ. ಇರುತ್ತದೇನೋ ಇದೆ. ಈ ಪುರಸಭೆ ಸ್ವತ್ತುಗಳು ಎಲ್ಲೆಲ್ಲಿ ಇದೆಯಾ ನಮ್ಮ ವಿಜಯಪುರ ವ್ಯಾಪ್ತಿಯಲ್ಲಿ, ಆ ಭಾಗಗಳೆಲ್ಲನೂ ಪುರಸಭೆ ಸ್ವತ್ತುಗಳು ನಾಮಫಲಕ ಬೋರ್ಡ್ ಹಾಕಬೇಕು. ಒಂದು ವೇಳೆ ಆ ಬೋರ್ಡನ್ನು ಹಾಕಿಲ್ಲ ಅಂತ ಹೇಳಿದ್ರೆ ಎಲ್ಲ ಖಾಸಗಿ ಜಮೀನುಗಳಾಗುತ್ತದೆ. ಖಾಸಗಿಗಳವ್ರು ಬಿಲ್ಡಿಂಗ್ ಕಟ್ಕೊಂತಾರೆ. ಈ ಜಾಗ ಬಂದ್ಬಿಟ್ಟು ಮುಂದೆ ಅರಳಿಕಟ್ಟೆ ಪೂಜೆಗಳು ಮಾಡ್ತಿದ್ರು, ಮಹಿಳೆಯರು ಪುರುಷರೆಲ್ಲ ಬಂದು ಪೂಜೆಗಳು ಮಾಡ್ತಿದ್ರು. ಅಂಥ ಜಾಗದಲ್ಲಿ ಪುರಸಭೆಯವರನ್ನ ಪೂಜೆ ಮಾಡಬಾರ್ದು ಅಂತ ಹೇಳಿಬಿಟ್ಟು ಎಲ್ಲ ಸುತ್ತು ಕಾಂಪೌಂಡ್ ಕಲ್ಲು ಹಾಕಿದ್ರು. ಈಗ ಅದನ್ನೇ ಕಾಂಪೌಂಡ್ ತೆಗೆದುಬಿಟ್ಟು ನೋಡಿ ಈ ಕಡೆ ಕಡಪ ಕಲ್ಲೆಲ್ಲ ಹಾಕೊಂಡು ವ್ಯಾಪಾರ ಮಾಡ್ತಿದ್ದಾರೆ. ಇವತ್ತು ಕಡಪ ಕಲ್ಲು ಹಾಕಿರೋರು ನಾಳೆ ಇಲ್ಲಿ ಬಿಲ್ಡಿಂಗ್ ಕಟ್ಕೊಂಡ್ರೆ ಇರ್ತಾರಾ? ಕಟ್ಟೇ ಕಟ್ತಾರೆ. ಈ ಸೊತ್ತನ್ನ ಪುರಸಭೆ ಸೊತ್ತವರು ನೆಲಮಾಡಿಗೆ ಅಂತ ಬಾಡಿಗೆ ಆದರೂ ಕೊಡಲಿ, ಅಥವಾ ಇಲ್ಲಿ ಪುರಸಭೆ ಸೊತ್ತು ಅಂಗಡಿಗಳಾದರೂ ಕಟ್ಕೊಂಡು ಬಾಡಿಗೆಗಳು ಬಿಟ್ಟರೆ ಪುರಸಭೆ ಆದರೂ ಅಭಿವೃದ್ಧಿ ಆಗುತ್ತೆ. ಈ ಜಾಗನ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಲ್ಲೆಲ್ಲಿ ಪುರಸಭೆ ಸ್ವತ್ತುಗಳಿದೆಯೋ ಆ ಜಾಗದಲ್ಲಿ ಕಾಂಪೌಂಡ್ ಹಾಕ್ಬಿಟ್ಟು ಪುರಸಭೆ ನಾಮಫಲಕ ಬೋರ್ಡ್ ಹಾಕಬೇಕು. ಈ ಜಾಗದಲ್ಲಿ ಪುರಸಭೆ ಸೊತ್ತು ಅಂತ ಹೇಳಿಬಿಟ್ಟು ಬೋರ್ಡ್ ಹಾಕಬೇಕು. ಇದು ಕೂಡಲೇ ಗಮನ ಸಂಬಂಧಪಟ್ಟ ಅಧಿಕಾರಿಗಳು, ಪುರಸಭೆ ಸದಸ್ಯರು ಗಮನ ಹರಿಸಬೇಕಾಗುತ್ತದೆ.
ಇದು ಬಂದು
ಇವ್ರಿಗೆ ಹೆಲ್ತ್ ಹುಷಾರಿಲ್ಲ, ನಾವು ಪಾರ್ಕಿನ್ಸನ್ನು ಇದಿದೆ, ಅದರಿಂದ ಇಬ್ಬರು ಮಕ್ಕಳನ್ನ ಓದಿಸ್ಬೇಕು. ನಮ್ಗೆ ಇದು ಬಿಟ್ಟರೆ ಬೇರೆ ಇದಿಲ್ಲ. ಅದಕ್ಕೆ ಮುನ್ಸಿಪಾಲ್ಟಿ ಜಾಗದಲ್ಲಿ ಇದು ಮಾಡಿ ಹ್ಯಾಂಡಿಕ್ಯಾಪ್ ಕೋಟಾದಲ್ಲಿ ತಗೊಂಡಿದ್ದೀರಿ. ಅದೇ ಬಾಡಿಗೆ ಫಿಕ್ಸ್ ಮಾಡಿ ಇದು ಮಾಡ್ತೀರಿ, 8,600 ರೂಪಾಯಿ 600 ಫಿಕ್ಸ್ ಮಾಡಿದ್ದಾರೆ. ಅದು ಆದಮೇಲೆ ನೀವು ತೆಕ್ಕೊಳ್ರಿ ಅಂದರು. ನಾನು ನೆನ್ನೆನೂ ಹೋಗಿದ್ರಿ ಮುನ್ಸಿಪಾಲ್ಟಿ ಹತ್ರ, ಸಾಹೇಬ್ರನ್ನ ಕೇಳ್ಕೊಂಡಿದ್ದಕ್ಕೆ ಹಿಂಗೆ ಇದ್ರೆ ನಮ್ಮ ಜೀವನ ಹೆಂಗೆ ಸರ್, ಅದನ್ನೇ ಬಿಟ್ಟು ಇವ್ರಿಗೆ ಡೈಲಿ 100 ರೂಪಾಯಿ ಮಾತ್ರೆ ಬೇಕಣ್ಣ. ಇನ್ನೊಂದು ನೋಡ್ರಿ, ಅವ್ರಿಗೆ ಈ ಥರ ಪಾರ್ಕಿನ್ಸನ್ನು ಕಾಯಿಲೆ ಇದೆ, ಅವ್ರಿಗೂ ಜೊತೇಲಿ ಒಬ್ರು ಇರಲೇಬೇಕು. ನಾನು ಮಧ್ಯಾಹ್ನದವರೆಗೂ ಇರ್ತೀನಿ, ಆಮೇಲೆ ನಮ್ಮ ಮಗ ಬಂದಿರ್ತಾರೆ. ನಾವು ಯಾರಿಗೂ ಏನು ಮಾಡಿಲ್ಲ, ನಮ್ಗೆ ಯಾಕೆ ಈ ಥರ ತೊಂದರೆ ಕೊಡ್ತಾ ಇದ್ದೀರಾ? ನಾವು ಬಾಡಿಗೆನೂ ಕಟ್ತೀರಿ, ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ, ಯಾಕೆ ಹಿಂಸೆ ಕೊಡ್ತಾ ಇದ್ದೀರಾ? ಸ್ವಲ್ಪ ದಿನ ನಮ್ಮ ಮಕ್ಕಳು ಓದು ಮುಗಿಯೋವರೆಗೂ ಅಷ್ಟೇ.
ಎಷ್ಟು ದಿವಸ ಆಯ್ತಮ್ಮ ನೀವು ಇಲ್ಲಿ ಬಂದು?
ಹಣ ಬಂದು ಪರ್ಮಿಷನ್ ತಗೊಂಡು ಇಲ್ಲಿ ಇಕ್ಕಿದ್ರಿ, ಅವ್ರ ಮನೆ ಕಟ್ಟಬೇಕು ಅಂದ್ರು, ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡ್ಕೊಂಡ್ರಿ. ಇವಾಗ ಮೊನ್ನೆ ಬಂದು ಸರ್ ಇಲ್ಲಮ್ಮ ಬಾಗ್ಲು ಹಾಕ್ಲೇಬೇಕು, ಪೇಪರ್ ಬಂದ್ಮೇಲೆ ಬೇಕಾದ್ರೆ ನೀವು ಓಪನ್ ಮಾಡ್ಕೊಳ್ರಿ ಅಂದ್ರು. ನಾವು ಅವತ್ತಿಂದ ಬಾಗಿಲು ತೆಗ್ದಿಲ್ಲ ಅಣ್ಣ. ನಿನ್ನೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ರಿ, ನಮ್ಗೆ ಬಾಧೆ ಆಗೋಗೈತೆ, ಸಾಲ ಮಾಡಿ ಹಾಕಿದ್ದೀರಿ, ಸಾಲ ಎಲ್ಲ ತೀರಿಸ್ಬೇಕು ಅಂತ. ಆಯ್ತಮ್ಮ 3 ದಿನ ಟೈಮ್ ಕೊಡು, ಮಾತಾಡಿ ಹೇಳ್ತೀನಿ ಅಂದ್ರು.
ಯಾರು ಬಾಗ್ಲಾಕಿದ್ದೆ ಅವಾಗಮ್ಮ?
ಶನಿವಾರ ಅಣ್ಣ.
ಚೀಫ್ ಆಫೀಸರ್ ಬಾಗಲಾಕಿದ್ದ?
ಚೀಫ್ ಆಫೀಸರೇ ಬಂದು ಬಾಗ್ಲು ಹಾಕ್ಬೇಕಮ್ಮ, ಪೇಪರ್ ಇದು ಬರೋವರೆಗೂ ನೀವು ತೆಗಿಬಾರ್ದು ಅಂದ್ರು.
ಫಸ್ಟ್ ಕೊಡ್ಸಿದ್ದು ಯಾರು ಇದೆಲ್ಲನೂ? ಇಲ್ಲಿ ಪರ್ಮಿಷನ್ ಕೊಡ್ಸಿದ್ದು ಯಾರು ನಿಮ್ಗೆ?
ಅಂದ್ರೆ ನಾವೇ ಹೋಗಿ ಕೇಳಿದ್ರಿ ಈ ತರ ಇದೆ ಅಂತ.
ಯಾರನ್ನ ಕೇಳಿದ್ರಿ?
ಸರ್ ಮೊದ್ಲೊಬ್ರು ಇದ್ರು, ಅವ್ರು ಕೇಳಿದಕ್ಕೆ ಹ್ಯಾಂಡಿಕ್ಯಾಪ್ ಕೋಟಾದಲ್ಲಿ ಕೊಡ್ಸಿ ಇದ್ ಮಾಡಿದ್ದಾರೆ. ಆಮೇಲೆ ಇದು PW ಇದ್ರಿಂದಾನು ಬಾಡಿಗೆ ಎಲ್ಲ ಫಿಕ್ಸ್ ಮಾಡಿದ್ದಾರೆ. ಅದೇ ಪೇಪರ್ ಬರೋವರೆಗೂ ನೀವು ಕ್ಲೋಸ್ ಮಾಡ್ರಿ ಅಂದ್ರು. ಅದಕ್ಕೆ ಅವತ್ತಿನ ತೆಗ್ದಿಲ್ಲ ನಾವು.
ನಿಮ್ಮ ಹೆಸರು?
ಹೋಗಿ ಕೇಳ್ಕೊಂಡಿದ್ದಕ್ಕ ಆಯ್ತು ಸೋಮವಾರದವರೆಗೂ ಇದು ಮಾಡ್ರಿ, ನಾನು ಕೇಳ್ಬಿಟ್ಟು ಹೇಳ್ತೀನಿ ಅಂತ.
ನಿಮ್ಮ ಹೆಸರಮ್ಮ?
ಗೀತಾ ಅಂತಣ್ಣ.
ಇದು ಬಿಟ್ಟು ಬೇರೆ ಹೆಂಗ್ ಜೀವನ ಮಾಡ್ತೀರಮ್ಮ?
ಬೇರೆ ಏನು ಇಲ್ಲಣ್ಣ ನಮ್ಗೆ, ಇದೆ ಇಲ್ಲೇ ಇಕ್ಕೊಂಡಿದ್ರಿ ಪಕ್ಕದಲ್ಲೇ. ಅವ್ರ ಮನೆ ಕಟ್ಬೇಕು ಖಾಲಿ ಮಾಡ್ರಿ ಅಂದ್ರು. ನಮ್ಗೆ ಬೇರೆ ಕಡೆ ಹೋಗೋ ಅಷ್ಟು ಇದಿಲ್ಲಣ್ಣ. ಸ್ವಲ್ಪ ದಿನ ನಮ್ಮ ಮಕ್ಕಳು ಓದ್ತಾ ಇದ್ದಾರೆ, ಅದು ಮುಗಿಯೋವರೆಗೂ ಇದು ಕೊಡ್ಲಿ ನಮ್ಗೆ, ಬೇರೆ ಬೇಡ ಏನು ಬೇಡ, ನಾವು ಕೂಲಿ ಮಾಡ್ಕೊಂತಿದ್ದೀರಿ.
ನಿಮ್ಮ ಹೆಸರಮ್ಮ?
ಗೀತಾ ಅಂತ.
ಒಂದು ನಮ್ಮ ವಿಜಯಪುರ ಪಟ್ಟಣದಲ್ಲಿ ರಮೇಶ್ ಬಾಬು ಟಿ ಬಿನ್ ತಿಮ್ಮರಾಯಪ್ಪನವರು 1/2/2025ರಂದು ಪುರಸಭೆಗೆ ಮನವಿ ನೀಡಿ ಒಂದು ಖಾಲಿ ಜಾಗವನ್ನು ನೆಲಬಾಡಿಗೆ ಮೇಲೆ ಕೊಡಿ ಅಂತ ಮನವಿ ಕೊಟ್ಟಿದ್ದಾರೆ. ಅದನ್ನು ನಾವು ದಿನಾಂಕ 9/10/2025ರಂದು ನಡೆದಂತಹ ಸಭಾ ನಡವಳಿಯಲ್ಲಿ ತೀರ್ಮಾನ ಮಾಡಿ PWಯಿಂದ ಒಂದು ದರವನ್ನು, ನೆಲಬಾಡಿಗೆ ದರವನ್ನು ನಿಗದಿಪಡಿಸಿಕೊಂಡು ಹರಾಜು ಮುಖಾಂತರ ವಿಲೆ ಮಾಡಲು ಸರ್ವಾನುಮತದ ತೀರ್ಮಾನಿಸಿ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಅನುಮತಿ ಪಡೆಯಲು ತೀರ್ಮಾನಿಸಲಾಗಿರುತ್ತೆ. ಅದಾಗಿ 20-30 ಏನು ಜಾಗವನ್ನು ಗುರುತಿಸಿ ಅವರಿಗೆ ನೀಡಬೇಕೆಂತಹ ಒಂದು ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಅನುಮತಿಗಾಗಿ ಸಲ್ಲಿಸಲಾಗಿತ್ತು. ಇನ್ನೂ ಒಂದು 4-5 ನೆಲಬಾಡಿಗೆ ಜಾಗಗಳನ್ನು ಒಟ್ಟಾರೆಯಾಗಿ ಅವರು ಅಲ್ಲಿಂದ ನಿರ್ದೇಶನ ಏನು ನಮಗೆ ನೆಲಬಾಡಿಗೆ ಮಾಡುವಾಗ ನೀವು KPPT act ಪ್ರಕಾರ ಒಂದು ಆನ್ಲೈನ್ ಟೆಂಡರನ್ನು ಮಾಡಿ ಆ ಬಾಡಿಗೆಯನ್ನು ಯಾರು ಕಡಿಮೆ ಹೆಚ್ಚಿನ ದರವನ್ನು ನಮೂದಿಸ್ತಾರೋ ಅಂಥವರನ್ನು ಅನುಮೋದನೆಗಾಗಿ ಪ್ರಸ್ತಾವನೆ ಸಲ್ಲಿಸಿ ಅಂತಹ ಮಾನ್ಯ PD ಆಫೀಸಿಂದ ನಮ್ಮ ನಿರ್ದೇಶನ ಬಂದಿರುವುದರಿಂದ ಈಗಾಗಲೇ ನಾವೇನು 4-5 ಕಡೆ ಗುರುತಿಸಿದ್ದೀವಿ ಕೆಲವರು ಕೋರಿಕೆಯಂತೆ ಅವನ ಒಟ್ಟಿಗೆ ಒಂದು ತಿಂಗಳೊಳಗಾಗಿ ನಾವು ಟೆಂಡರನ್ನು ಮಾಡಿ ಆ ಏನು ದರ ಯಾರು ಹೈಯೆಸ್ಟು ದರ ನಿಗದಿ ಮಾಡಿ ನಮಗೆ ಸಲ್ಲಿಸ್ತಾರೋ ಅವನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಅನುಮೋದನೆ ಪಡೆದು ಅವರಿಗೆ ಎಷ್ಟು ಅವಧಿಗೆ ನಾವು ನಿಗದಿಪಡಿಸಿ ಕೊಡ್ತೀವೋ ಆ ಒಂದು ಪುರಸಭೆಯ ಒಂದು ಷರತ್ತುಗಳನ್ನು ಒಳಪಡಿಸಿಕೊಂಡು ಅವ್ರು ನೀಡಲು ಕ್ರಮ ತೆಗೆದುಕೊಳ್ತೀವಿ ಅಂತಹ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ಯಾರಾದರೂ ನಮಗೆ ಅನಾಧಿಕೃತವಾಗಿ ಈಗಾಗಲೇ ಇಟ್ಕೊಂಡಿದ್ರು ಅವ್ರಿಗೆಲ್ಲ ವಾರ್ನಿಂಗ್ ಮಾಡಿದ್ದೀವಿ, ಮಾಡಬೇಡಿ, ಈ ಥರ ಅನುಮತಿ ಇಲ್ಲದೆ ಇರೋದು ಮಾಡದೆ ಅಪರಾಧ ಅಂತಲೂ ಹೇಳಿ ಅವ್ರಿಗೆ ಹೇಳಿದ್ದೀವಿ, ಮಾಡಬೇಡಿ ಅಂತಲೂ. ಕೆಲವೊಂದು ಕಡೆ ದೂರುಗಳು ಬಂದಾಗ ಬೀಗ ಸಹ ನಾವು ಯಾಕೆ ಬಂದಿದ್ವಿ, ಪರ್ಮಿಷನ್ ಬರೋವರೆಗೂ ಅನುಮತಿ ಬರೋವರೆಗೂ ಅದು ಯಾವುದೇ ರೀತಿಯಾದ ಚಟುವಟಿಕೆ ನಡಿಬಾರ್ದು ಅಂತ ನಿನ್ನೇನು ಬಂದಿದ್ದರು ಅವ್ರಿಗೂ ಮನವಿ ಮಾಡಿದ್ದೀವಿ. ಯಾವುದೇ ರೀತಿ ಈ ಥರ ನೀವು ವಿತೌಟ್ ಪರ್ಮಿಷನ್ ಅನುಮತಿ ಸಿಗದೆ ಬಿಫೋರ್ ನೀವು ಮಾಡೋದು ತಪ್ಪಮ್ಮ ಅಂತಲೂ ಹೇಳಿದ್ದೀವಿ. ಹಂಗಾಗಿ ಯಾರ್ಯಾರು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅವ್ರನ್ನೂ ಕರ್ಕೊಂಬಂದಿದ್ರು, ಅವರು ಪಾಪ ನಡೆಯೋಕ್ಕೂ ಮತ್ತು ಅವ್ರ ಜೀವನಕ್ಕೆ ಕಷ್ಟ ಅಂತ ಅವರು ಮನವರಿಕೆ ಮಾಡಿದ್ದಾರೆ. ಆದರೆ ನಾವು ಸರ್ಕಾರ ಒಂದು ಕಾನೂನಾತ್ಮಕವಾಗಿ ಏನು ಕ್ರಮ ತೆಗೆದುಕೋಬೇಕು, ಯಾವ ರೀತಿ ನಾವು ಮಾಡಬೇಕು ಆ ಒಂದು ಹಂತದಲ್ಲೇ ಮಾಡಬೇಕಾಗುತ್ತೆ ವಿನಃ ಯಾವುದೇ ರೀತಿ ಒಬ್ಬ ವ್ಯಕ್ತಿಯನ್ನು ನೋಡಿ ನಾವು ಕ್ರಮ ತೆಗೆದುಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಅವರಿಗೆ ಟೆಂಡರು ಭಾಗವಹಿಸಲು ಹೇಳಿದ್ದೀವಿ. ಆ ಟೆಂಡರಲ್ಲಿ ಯಾರು ಹೈಯೆಸ್ಟು ಬೀಟ್ ಮಾಡ್ತಾರೋ ಅವ್ರಿಗಾದರೆ ಅವ್ರಿಗೂ, ಬೇರೆಯವ್ರಿಗಾದರೆ ಬೇರೆಯವ್ರಿಗೆ ಮಾಡೋಕ್ಕೆ ನಾವು ಕ್ರಮ ತೆಗಿತೀವಿ. ಆದಷ್ಟು ಅವ್ರಿಗೆ ಆಗಲಿ ಅಂತ ಒಂದು ಅವರು ಕೋರ್ಕೊಂಡಿದ್ದಾರೆ. ಆ ಒಂದು ಇದ್ರ ನಿಟ್ಟಿನಲ್ಲಿ ಟೆಂಡರ್ ಯಾರಿಗಾಗುತ್ತೋ ಅವ್ರಿಗೆ ಆ ಒಂದು ಜಾಗವನ್ನು ನಾವು ಏನು 20-30 ಅಡಿಗಳು ನಿಗದಿಪಡಿಸಿ ಅನುಮತಿ ತಗೊಂಡಿದ್ದಾರೋ ಅದರಂತೆ ನಾವು ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳ್ತೀವಿ.